ನಂಬಿದ ಹೆಂಡತಿಗೆ ಗಂಡನೊಬ್ಬ, ನಂಬಿದ ಭಕ್ತನಿಗೆ ದೇವನೊಬ್ಬ. ಬೇಡ ಬೇಡ ಅನ್ಯ ದೈವವ ಸಂಘವನಲ್ಲ, ಅನ್ಯ ದೈವವೆಂಬುದು ಹಾದರ ಕಾಣಿರೋ. ನನ್ನ ಮಾತಲ್ಲ ಇದು, ನನ್ನನ್ನು ಬೈಕೊಂಡು ಹೋಗಬೇಡ್ರಿ. ಶರಣರು ಹೇಳಿದ್ನ ಈ ಜಾಗದಲ್ಲಿ ಹೇಳಿಲ್ಲ ಅಂದರೆ ನಾನು ಆತ್ಮವಂಚನೆ ಮಾಡಿಕೊಂಡು ಹೊಟ್ಟೆಪಾಡಿಗಾಗಿ ಬಂದಂಥ ಸ್ವಾಮಿಯಾಗಿ ಬಿಡ್ತಾನೆ ಈ ಜಗತ್ತಿನಲ್ಲಿ. ಶರಣರು ಹೇಳಿದ ಮಾತುಗಳನ್ನು ಈ ಜಾಗದಲ್ಲಿ ಹೇಳಿಲ್ಲ ಅಂತಂದ್ರ, ಅವರಿಗೆ ನ್ಯಾಯ ಕೊಡಲಿಲ್ಲ ಅಂತ ಹೇಳಿದ್ರೆ ನಾನು 10ರಾಗ 11 ಸ್ವಾಮೀಜಿ, ಹೊಟ್ಟೆಪಾಡಿಗಾಗಿ ಬಂದಂಥ ಸ್ವಾಮೀಜಿ ನಾನು, ಕಾಣಿಕೆಗಾಗಿ ಬಂದಂಥ ಸ್ವಾಮೀಜಿ ನಾನು. ಅಲ್ಲಿಗೆ ನಿಂತ್ಕೊಳ್ತೀನಿ. ಇಲ್ಲ, ಶರಣರು ಏನು ಹೇಳಿದರೆ ಅದನ್ನು ಹೇಳತ್ತಿದ್ದೀನಿ. ಮಾಡೋದು ಬಿಡೋದು ನಿಮಗೆ ಬಿಟ್ಟಿರೋದು. ನೀವೇನು ಬೇಕಾದ್ರೂ ಮಾಡ್ಕೊಳ್ರಿ. 108 ದೇವ್ರಿಗಾದ್ರೂ ಹೋಗ್ರಿ, ತಲೆ ಆದರೂ ಬೋಳಿಸ್ಕೊಳ್ರಿ, ಉರುಳು ಸೇವೆ ಆದರೂ ಮಾಡ್ರಿ, ಮೈ ಮೇಲೆ ದೆವ್ವ ಬಡ್ಕೊಂಡು ಹಂಗಾರೆ ಕುಣೀರಿ, ನನಗೇನಾಗೋದದ? ಅದು ನಿಮ್ಮ ಧರ್ಮ ಕರ್ಮ ನಿಮ್ಮದದು, ನಿಮ್ಮ ರೊಕ್ಕ ನಿಮ್ಮ ರೂಪಾಯಿ. ಶರಣರು ಹೇಳ್ತಾರೆ ಈ ಕಡೆ ಬರ್ರವ್ವ ಅಂತಾರೆ. ಶರಣರೇನಿರ್ತಾರೆ, ಈ ಕಡೆ ಬರ್ರಿ, LKGಯಲ್ಲಿ ಕೂಡ ಬ್ಯಾಡ್ರಿ, MAಗೆ ಬರ್ರಿ ಅಂತ. ಇವ್ರು LKGಗೆ ಹೋಗ್ತೀನಿ ಅಂತ. ಶರಣರೇನು ಹೇಳ್ತಾರೆ, LKG ಕೂಡಬೇಡ್ರವ, MAಗೆ ಹೋಗ್ರಿ ಅಂತ. ಇಲ್ಲ ನಾನು ಅಯ್ಯೋ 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 ಅದೆಂಗಾಗ್ತದ, ಸುತ್ತೋದೆ ಮರ. ಹ್ಞೂ ಹ್ಞೂ ಏನು ಮಾಡ್ತೀಯ? ಆ ದೇಹ ಬಳಲುವುದಲ್ಲದೆ ಆತ್ಮಕ್ಕೆ ನೆಮ್ಮದಿಯ ಶಾಂತಿಯ ವಾತಾವರಣವಿಲ್ಲ. ಇಲ್ಲಿ ಯಾವ ಮಹಾತ್ಮರು ದೇವರಾಗಲಿಕ್ಕೆ ಸಾಧ್ಯವೇ ಇಲ್ಲ. ಮಹಾತ್ಮರು ಈ ಜಗತ್ತಿನಲ್ಲೇ ತಂದೆ ತಾಯಿಯ ಗರ್ಭದಿಂದ ಹುಟ್ಟಿ ಬಂದವರು, ಅವರ್ಯಾರು ದೇವರಲ್ಲ. ನಾವ್ಯಾರು ಸ್ವಾಮಿಗಳು ದೇವರಲ್ಲ. ನಾವು ದಾರ ಕೊಟ್ಟು ಚೀಟಿ ಕೊಟ್ಟು ನಿಮ್ಮನ್ನು ಉದ್ಧಾರ ಮಾಡ್ತೀವಿ. ಜ್ವರ ಬಂದಾಗ ದಾರ ಕಟ್ಟಿದ್ರೆ ಜ್ವರ ಹೋಗೋದಾದ್ರೆ ನಿಮ್ಮ ಮಕ್ಕಳನ್ನ MBBS ಯಾಕೆ ಓದಿಸ್ಬೇಕು? ದಾರ ಕಟ್ಟೋ ವಿದ್ಯೆನೆ ಕಲಿಸ್ರಿ. ಎಷ್ಟು 900 ವರ್ಷದಿಂದ ಚಿಂತನೆ ನಡೀತಿಂತವಲ್ಲ, ಈಗಿಂದಲ್ಲ, ಈಗಿನ ಚಿಂತನೆ ಅಲ್ಲ ಇದು. 900 ವರ್ಷದ ಹಿಂದೆ ಒಬ್ಬ ಉಡುತಡಿಯಲ್ಲಿ ಹುಟ್ಟಿದಂತಹ ಹೆಣ್ಣು ಮಗಳು, 19 ವರ್ಷದ ಯೌವನದ ಹೆಣ್ಣು ಮಗಳು, ವಿಮಲಾ ಸರೋವರದಲ್ಲಿ ಬಂದಂತ ಹೆಣ್ಣು ಮಗಳು, ಜಾಗತಿಕ ಮಟ್ಟದಲ್ಲಿ ಮೊಟ್ಟ ಮೊದಲನೇ ಕವಿತ್ರಿಯಾದವಳು, ಇಡೀ ಜಗತ್ತಿನಲ್ಲಿ ಯೋಗಾಂಗ ತ್ರಿವಿಧಿಯನ್ನು ಬರೆದವಳು, ಮಹಾದೇವಿ ಅಂದ್ರೆ ಅತಿ ಅದ್ಭುತವಾದ ಹೆಣ್ಣು ಮಗಳು. ಇಂತಹ ಹೆಣ್ಣು ಮಗಳು ಇಡೀ ಜಗತ್ತಿನ ವೇದ, ಆಗಮ, ಕುರಾನ್ ಎಲ್ಲ ಸಾರಗಳ ಒಂದು ಸಾಲಿನಲ್ಲಿ ದೇವರು ಯಾರು ಅಂತ ಕೇಳಿದ್ರೆ ಸಾವಿಲ್ಲದ ಕ್ಲೋಸ್.
ಒಂದು ಸಾಲ್ ಹಿಂಗೆ ತೆರೆದಿಟ್ಲು. ಯಾರು ಇಲ್ಲಿ ಸಾಹಿತಿಗಳಿದ್ರೆ ಒಂದು ಪುಸ್ತಕ ಬರೀರಿ, ಸಾವಿಲ್ಲದ ಅಂತ. ಸಾವಿಲ್ಲದ ಸಾಹಿತಿಗಳು ಅದರ ಮೇಲೆ ಬರೀರಿ. ದೇವರು, ಶರಣ ಕಂಡ ದೇವರು, ವೇದಗಳು ಕಂಡ ದೇವರು, ಪುರಾಣ ಕಂಡ ದೇವರು, ಜನರು ಕಂಡ ದೇವರು, ನಮ್ಮಂಥ ಚೋಟಾ ಮೋಟಾ ಸ್ವಾಮಿಗಳು ಹೊಟ್ಟೆಪಾಡಿಗೆ ಏರಿಸಲ್ಪಟ್ಟ ದೇವರುಗಳು. ನಮ್ಮಂಥವು ಬಂದಿವಲ್ಲ, ಇಷ್ಟಿಷ್ಟಿಗೆ ಉಟ್ಕೊಂಡಿವಲ್ಲ ಸ್ವಾಮಿಗಳು, ಒಂದಿಷ್ಟು ಪ್ರವಚನ ಹೇಳಿದ ಕೂಡಲೇ ದೊಡ್ಡವನಾಗಿ ಬಿಡೋದು, ಮೆರೆಸ್ಕೊಂಡು ಹೋಗೋದು, ನಮ್ಮನೆ ಮೆರೆಯೋದು. ತಮ್ಮ ತಮ್ಮನೇ ಮೆರೆದರಲ್ಲರೆ ನಿಮ್ಮನೆತ್ತಬಲ್ಲರಯ್ಯ ಗುಹೇಶ್ವರ. ಎಲ್ಲರೂ ಹೊರಗಡೆನೆ ಮೆರೆದ್ರು, ಒಳಗಡೆ ಯಾರು ನೋಡ್ಲಿಲ್ಲ ನಾವು. ಹಾಗಾಗಿ ಮಹಾದೇವಿಯ ವಚನ ನಿಮಗೆ ಅರ್ಥ ಆಗಬೇಕು. ಅತಿ ಅದ್ಭುತವಾದಂಥ ಕಾನ್ಸೆಪ್ಟ್. ಅವಳು ಕೇಳ್ತಾಳ, ದೇವರು ಅಂತ ಹೇಳಿದ್ರೆ ಯಾರಪ್ಪ? ದೇವರಂದ್ರೆ ಯಾರು? ಅವಳದು ಒಂದೇ ಒಂದು ವಚನ ಸಾಕು. ಪುನಃ ಇನ್ನೊಂದು ವಚನಕ್ಕೆ ಬರ್ತಾಳೆ, ಉಡುತಡೆಯನ್ನೇ ಬಿಡ್ತಾಳೆ, ಕೌಶಿಕನ ಅರಮನೆಗೆ ಹೋಗ್ತಾಳ. ಕೌಶಿಕನ ಅರಮನೆಯಲ್ಲಿ ಆನಂದವಾಗಿರ್ತಿದ್ಲ. ಅವಳಿಗೇನು ಕಡಿಮೆ ಇತ್ತು? ಮಹಾರಾಜನಾದವನು, ಕೌಶಿಕ ಜೈನ ಸಮುದಾಯದವನು, ಬೇಕಾದಷ್ಟು ಹಣ ಇತ್ತು, ಸಂಪತ್ತಿತ್ತು, ಬದುಕಿತ್ತು, ಆನಂದವಾಗಿದ್ದವನು. ಇಂತಹ ಸಂದರ್ಭದಲ್ಲಿ ಕೌಶಿಕ ಸೀರೆಯನ್ನು ಎಳೆಯುವಾಗ ಮಹಾದೇವಿ ಹೇಳುವ ವಚನ ಅರ್ಥ ಆಗಬೇಕು ಇತಿಹಾಸಕಾರರಿಗೆ. ಎಮ್ಮೆಗೊಂದು ಚಿಂತೆ, ಧರ್ಮಿಗೊಂದು ಚಿಂತೆ, ಎನಗೆ ಎನ್ನ ಚಿಂತೆ, ನಿನಗೆ ನಿನ್ನ ಕಾಮದ ಚಿಂತೆ, ಒಲ್ಲೆ ಸೆರಗ ಬಿಡು ಮರುಳೆ, ಎನಗೆ ಚನ್ನಮಲ್ಲಿಕಾರ್ಜುನ ದೇವ ಒಲಿವನು ಒಲಿಯನೆಂಬ ಚಿಂತೆ. ವಾಹ್! ಈ ವಚನ ಅರ್ಥ ಆಗಬೇಕು ಇತಿಹಾಸಕಾರರಿಗೆ. ಮದುವೆ ಆಗಿದ್ರೆ ಏನು ತಪ್ಪಿಲ್ಲ, BASAVANNA ನವರು ಮದುವೆನೇ ಆಗಿದ್ರು. ಬುದ್ಧ ಮದುವೆ ಆಗಿ ಬಂದಿದ್ದ ಹೊರಗಡೆ, ಮಹಾವೀರ ಮದುವೆ ಆಗಿದ್ದರು, ನಿಜಗುಣ ಶಿವಯೋಗಿಗಳ ಮದುವೆ ಆಗಿದ್ದರು. ಗೃಹಸ್ಥ ಸನ್ಯಾಸಿ ಅನ್ನತಕ್ಕಂಥ ಭೇದ ಭಾವ ಇಲ್ಲ ನಮ್ಮಲ್ಲಿ. ಆದರೆ ಇತಿಹಾಸ ಸರಿಯಾಗಿರಬೇಕು, ಇತಿಹಾಸ ಸರಿಯಾಗಿ ಮದುವೆ ಆಗ್ಲಿಕ್ಕೆ ಸಾಧ್ಯತೆ ಇಲ್ಲ. ಹಾಗೆ ಬರ್ತಾಳೇನು ಅಮೇದ್ಯದ ಕುಡಿಕೆ, ಮೂತ್ರದ ತುಡಿಕೆ, ಏನೋ ಅವಳ ವಚನ. ದಾರಿಯಲ್ಲಿ ಹೀಗೆ ಬರುವಾಗ ಯಾರಾದರೂ ಆಹಾರ ಕೊಟ್ರ ಆಹಾರ ಕೆಳಗೆ ಬಿದ್ದ ಕೂಡಲೇ ಎಂತಹ ಎಂತಹ ಅತಿ ಅದ್ಭುತವಾದ ವಚನ ಬರೀತಾಳ. ಎಲ್ಲೋ ಒಂದು ಕಡೆ ಹೋಗಿ ಪ್ರಸಾದ ಕೇಳ್ತಾಳ, ವಚನ ಪ್ರವಚನ ಮಾಡಿ ಪ್ರಸಾದ ಕೊಟ್ಟ ನಂತರ ಅದು ಕೆಳಗೆ ಬೀಳ್ತದ. ಕೆಳಗೆ ಬಿದ್ದರೆ ಈ ಜಗತ್ತಿಗೆ ಬೋಧನೆ ಕೊಳ್ತಾಳ. ಮನೆ ಮನೆ ಬೇಡುವಂತೆ ಮಾಡಯ್ಯ, ಬೇಡಿದರೆ ಇಕ್ಕುವಂತೆ ಮಾಡಯ್ಯ, ಇಕ್ಕಿದರೆ ನೆಲಕ್ಕೆ ಬೀಳುವಂತೆ ಮಾಡಯ್ಯ, ನೆಲಕ್ಕೆ ಬಿದ್ದರೆ ನಾ ಎತ್ತಿಕೊಳ್ಳುವ ಮುನ್ನ ಶುನಿ ಎತ್ತಿಕೊಳ್ಳುವಂತೆ ಮಾಡಯ್ಯ ಚನ್ನಮಲ್ಲಿಕಾರ್ಜುನ ದೇವ. ಮಹಾದೇವಿಯನ್ನು ನೋಡುವ ರೀತಿ ಕಲ್ಪನೆ ಬದಲಾಗಬೇಕು. ಮಹಾದೇವಿ ಹೆಣ್ಣು ಮಕ್ಕಳ ಬುದ್ಧಿ ಮೊಣಕಾಲು ಕೆಳಗೆ ಅಂದವರ ತಲೆಯ ಮೇಲೆ ಪಟ್ಟವನ್ನು ಕಟ್ಟಿದವಳು ಅವಳು. ಸ್ವಾಮಿ, ಈ ಜಗತ್ತಿನಲ್ಲಿ ಮಹಾದೇವಿಯನ್ನು ನೋಡಬೇಕಾದ್ರೆ ಬಹಳ ಕಷ್ಟ ಅದ. ತಮಿಳುನಾಡಿನ ಮೀರಾಬಾಯಿಯ ಭಕ್ತಿ ಅಲ್ಲ ಅದು, ಆಂಧ್ರದ ಆಂಡಾಳನ ಭಕ್ತಿ ಅಲ್ಲ ಅದು, ತಮಿಳುನಾಡಿನ ಅವ್ವಯಾರ ಭಕ್ತಿ ಅಲ್ಲ ಅದು, ಕಾಶ್ಮೀರದ ಲಲೇಶ್ವರಿಯ ಭಕ್ತಿ ಅಲ್ಲ ಅದು. ಮಹಾದೇವಿ ಇಡೀ ಸ್ಪಷ್ಟ ಜೀವನ ಅವಳದು. ಅವಳ ಬದುಕೆ ಬಹಳ ಅತಿ ಅದ್ಭುತವಾದುದು. ಇವತ್ತಲ್ಲಿ ಹೋಗಿ ಅದನ್ನು ಓದಿದ ಕೂಡಲೇ ಎದೆ ಝಲ್ ಅಂದ್ಬಿಡ್ತು ನನಗೆ. ಎದೆ ಝಲ್ ಅಂತ. ಎಂಥವಳು ಎಂಥವಳು! ಎನ್ನ ದೇವ ಚನ್ನಮಲ್ಲಿಕಾರ್ಜುನನನ್ನು ಕಂಡಿರೆ ಹೇಳಿರೆ, ಗಂಡ ಗಂಡರಿಗೆಲ್ಲ ಹೆಂಡಿರಾಗಿ ಆಳುವ ಜಗದ ಗಂಡ ಚನ್ನಮಲ್ಲಿಕಾರ್ಜುನನನ್ನು ಮದುವೆ ಆಗಿದ್ದೇನೆ. ಎಂಥವರ ಜೊತೆಯಲ್ಲಿ ಮದುವೆ ಆಯಿತು ಅಂತ ಪ್ರಭುದೇವರು ಕೇಳಿದ್ರೆ, ಜಲದ ಮಂಟಪದ ಮೇಲೆ ಉರಿಯ ಚಪ್ಪರವನೆಕ್ಕಿ ಹಾಲಿಕಲ್ಲ ಹಸೆಯಾಸಿ ಕಾಲಿಲ್ಲದ ಹೆಂಡತಿಗೆ ತಲೆಯಿಲ್ಲದ ಗಂಡ ಬಂದು ಮದುವೆಯಾದ, ಎಂದೆಂದು ಬಿಡದ ಬಾಳ್ವೆಗೆ ಕೊಟ್ಟರೆನ್ನನು ಚನ್ನಮಲ್ಲಿಕಾರ್ಜುನ ದೇವರ ದೇವನಿಗೆ. ವಾ, ವಚನ ಓದಬೇಕು. ನಾಲ್ಕು ಅಕ್ಷರ ಕೆತ್ತಿಟ್ಬಿಟ್ಟು ಹೋಗೋದಲ್ಲ ಕಲ್ಲಿನ ಮ್ಯಾಗ. ಇತಿಹಾಸದ ಪ್ರಜ್ಞೆ ಇಟ್ಕೊಳ್ಬೇಕು ಸ್ವಾಮಿ. ಯಾರ ಜೊತೆಯಲ್ಲಿ ನಿನ್ನ ಮದುವೆ ಆಯಿತು ಹೇಳು. ಹರನೇ, ನೀ ನನಗೆ ಗಂಡನಾಗಬೇಕೆಂದು ಅನಂತ ಕಾಲ ತಪಸ್ಸಿದ್ದೆ ನೋಡ. ವಾಹ್, ವಚನಗಳು ಶಾಸನ ಶಾಸನ ವಚನಗಳು. ನಂತರ ಬಂದಿರತಕ್ಕಂಥ ಪಾಲ್ಕುರಿಕೆ ಸೋಮನಾಥರಾಧ್ಯ, ಹರಿಹರ, ಋಷಭೇಂದ್ರ ವಿಜಯ, ಚಾಮರಸ, ಕಾವ್ಯ, ಕವನ, ಗದ್ಯ, ಪದ್ಯ, ನಿಮ್ಮ ಅನುಭವಗಳು, ಶಾಸನಗಳು ಯಾವುದು ಶರಣರಿಗೆ ಅಂದರೆ ವಚನಗಳು. ಶರಣರ ಬದುಕಿನ ಶಾಸನಗಳು ಯಾವುದು ಅಂದರೆ ವಚನಗಳು. ಇಂಥವಳು ಮಹಾದೇವಿ. ಹರಿಹರ ಹಾಗೆ ಬರೆದಾನ, ಆ ರೀತಿಯ ಕಲ್ಪನೆ ಹರಿಹರಂದು. ಆದರೆ ವಚನಗಳಲ್ಲಿ ಮಾತ್ರ ಎಲ್ಲೆಲ್ಲಿಯೂ ಎಲ್ಲೆಲ್ಲಿಯೂ ವಚನಗಳಲ್ಲಿ ಬಸವಾದಿ ಪ್ರಮಥರು ತಮ್ಮ ಜೀವನವನ್ನು ಸ್ಪಷ್ಟೀಕರಣ ಮಾಡಿಕೊಳ್ತಾರೆ, ತಮ್ಮ ಜೀವನವನ್ನ ಹೊರಗೆ ತೆಗೆದಿಡುತ್ತಾರೆ.